ಬಿಜೆಪಿಗೆ ಪ್ರಜ್ವಲ್ ಬಗ್ಗೆ ಗೊತ್ತಿದ್ರೂ ಕೂಡ ವಿದೇಶಕ್ಕೆ ಯಾಕೆ ಕಳುಹಿಸಿದ್ರು, ಜೊತೆಗೆ ಈ ಪ್ರಕರಣದಲ್ಲಿ ಬಿಜೆಪಿ ಯಾಕೆ ಮೌನವಾಗಿದೆ ಅಂತ priyank kharge ಆಕ್ರೋಶವನ್ನು ಹೊರಹಾಕಿದ್ದಾರೆ. ನೀರವ್ ಮೋದಿ, ಪ್ರಜ್ವಲ್ ಸೇರಿ ಹಲವರ ವಾಪಸನ್ನ ಕರೆತರ್ತಾ ಇಲ್ಲ ಯಾಕೆ ಅಂತೇಳಿ ಈ ವಿಚಾರದಲ್ಲಿ ಬಿಜೆಪಿಯವರು ಯಾಕೆ ಮೌನವಾಗಿದ್ದಾರೆ ಅಂತ ಕಲಬುರಗಿಯಲ್ಲಿ ಸಚಿವ ಪ್ರಿಯಾಂಕ್ ಖರ್ಗೆ ಆಕ್ರೋಶವನ್ನು ಹೊರಹಾಕಿದ್ದಾರೆ. ಬೇರೆ ಪಕ್ಷದವರು ಆಗಿದ್ರೆ ದಿಲ್ಲಿಯಿಂದ ಹಳ್ಳಿಯವರೆಗೂ ಪ್ರಚಾರವನ್ನ ಮಾಡ್ತಿದ್ರು, ಎಲ್ಲದರ ಬಗ್ಗೆ ಮಾತನಾಡುವ ಬಿಜೆಪಿ ಇದರ ಬಗ್ಗೆ ಯಾಕೆ ಮಾತಾಡ್ತಾ ಇಲ್ಲ, ರಾಜ್ಯ ಬಿಜೆಪಿ ನಾಯಕರು ಯಾಕೆ ಪ್ರತಿಭಟನೆ ಮಾಡ್ತಿಲ್ಲ ಅಂಥೇಳಿ ಆಕ್ರೋಶವನ್ನ ಹೊರಹಾಕಿದ್ದಾರೆ. ಬಹಳ ಮುಖ್ಯವಾಗಿ ಈ ಪ್ರಕರಣದ ವಿಚಾರವಾಗಿ.
ನೋಡಿ, ನಾನಂತೂ ಡೇ ಒನ್ನಿಂದ ಹೇಳ್ತಾ ಇದ್ದೀನಿ, ಇದು BJP ಅವರಿಗೆ ಗೊತ್ತಿದ್ದು ಕೂಡ ಅವ್ರಿಗೆ ಟಿಕೆಟ್ ಕೊಟ್ಟಿದ್ದಾರೆ, ಅವರಿಗೆ ಗೊತ್ತಿದ್ದರೂ ಕೂಡ ಅವ್ರ ಪರವಾಗಿ ಪ್ರಚಾರ ಮಾಡಿದ್ದಾರೆ. ಈ ಎಲ್ಲ ಮಾಹಿತಿ ಇದ್ದರೂ ಕೂಡ ಅವರಿಗೆ ವಿದೇಶಕ್ಕೆ ಕಳ್ಸೋಕ್ಕೆ ಫೆಸಿಲಿಟೇಟ್ ಕೂಡ ಮಾಡಿದ್ದಾರೆ. ಮತ್ತು ಮಿಕ್ಕಿದ್ದ ಸಂದರ್ಭದಲ್ಲೆಲ್ಲ ವಿಶ್ವಗುರುಗಳಿಗೆ ಬೇರೆ ನಾಯಕರ ಜೊತೆ ಮಾತಾಡ್ಕೊಂಡು ಬೇರೆ ಕೆಲಸಗಳೆಲ್ಲ ಮಾಡೋಕ್ಕಾಗ್ತದೆ, ಅದಾನಿ ಅಂಬಾನಿ ಕೆಲಸಗಳೆಲ್ಲ ಮಾಡೋಕ್ಕಾಗ್ತದೆ. ಆದರೆ ಯಾವಾಗ ದೇಶದ ಹಿತಾಸಕ್ತಿ ಕಾಪಾಡಬೇಕು, ಈಗ ನೀರವ್ ಮೋದಿ ಅಂತವ್ರು ಇರ್ಬೋದು, ಲಲಿತ್ ಮೋದಿ ಅಂತವ್ರು ಇರ್ಬೋದು, ಅವರಿಗೆ ವಾಪಸ್ ತರೋದಿರ್ಬೋದು, ಅಥವಾ ಪ್ರಜ್ವಲ್ ರೇವಣ್ಣಗೆ ವಾಪಸ್ ತರೋದಿರ್ಬೋದು, ಯಾಕೆ ಮಾಡ್ತಾಯಿಲ್ಲ? ಈಗಾಗಲೇ ಬ್ಲೂ ನೋಟಿಸಿಗೆ ನಮ್ಮ ಸರ್ಕಾರ ಬರೆದಿದೆ, ಡಿಪ್ಲೊಮ್ಯಾಟಿಕ್ ಪಾಸ್ಪೋರ್ಟ್ ಸೀಸ್ ಮಾಡಬೇಕಂತನೂ ಬರೆದಿದೆ. ಅದ್ರ ಬಗ್ಗೆ ಯಾಕೆ ಕ್ರಮ ತಗೋತಾ ಇಲ್ಲ? ಅವೆಲ್ಲ ನಮ್ಮ ಕೈನಲ್ಲಿ ಇಲ್ಲ ಅಲ್ಲ, ನಮ್ಮ ಕೈಲಿ ತನಿಖೆ ಇದೆ, ನಮ್ಮ ಕೈನಲ್ಲಿ ಏನೇನು ಪ್ರೊಸೆಸಸನ್ನು ಫಾಲೋ ಮಾಡಬೇಕು ಅದನ್ನು ನಾವು ಮಾಡ್ತಾಯಿದ್ವಿ. But how is the central government helping? BJP ಅವ್ರ ಮೇಲೆ ಯಾವುದೇ ರೀತಿಯಾದಂಥ ಜವಾಬ್ದಾರಿ ಇಲ್ವಾ? ಯಾಕೆ ಈ ವಿಚಾರದಲ್ಲಿ ಮೈ ಮೇಲೆ ಎಣ್ಣೆ ಹಾಕೊಂಡು ಕೂತ್ಕೊಂಡಿದ್ದಾರೆ? ಇದೇ ಕೃತ್ಯ ಬೇರೆಯವ್ರು ಯಾರನ್ನ ಮಾಡಿದರೆ, ಬೇರೆ ಪಕ್ಷದವರು ಆಪೋಸಿಷನ್ನಲ್ಲಿ ಇರುವಂಥ ಯಾರಾದರೂ ಒಬ್ಬರು ಮಾಡಿದ್ದಿದ್ರೆ ಇಷ್ಟೊತ್ತಿಗೆ ಏನಾಗ್ತಾಯಿತ್ತು? ಇಡೀ ದಿಲ್ಲಿಯಿಂದ ಹಿಡ್ಕೊಂಡು ಹಳ್ಳಿ ತನಕ ಇದೇ ಪ್ರಚಾರ ನಡೆಸ್ತಾಯಿದ್ರು, ನಾವು ಅದು ಮಾಡಿದ್ದೀವಿ, ಇದು ಮಾಡಿದ್ದೀವಿ, ಅವ್ರು ಹಂಗೆ ಮಾಡಿದ್ದೀವಿ, ಹಿಂಗೆ ಮಾಡಿದ್ದೀವಿ ಅಂತ. ಬಟ್ ಇವಾಗ ಮೌನ ಯಾಕಿದ್ದಾರೆ? The most vocal party, ಎಲ್ಲದ್ರ ಬಗ್ಗೆ ಮಾತನಾಡುವಂಥ ಪಕ್ಷ ಮತ್ತು ನಾಯಕರು ಇದ್ರ ಬಗ್ಗೆ ಮೌನ ಯಾಕೆ ಆಚರಿಸ್ತಾ ಇದ್ದಾರೆ? ಅಮಿತ್ ಶಾ ಅವರಿಗೆ ಹುಬ್ಳಿ ಬಗ್ಗೆ ಇರುವಷ್ಟು ಕಾಳಜಿ ಹಾಸನ್ನಲ್ಲಿ ಯಾಕಿಲ್ಲ? JP Nadda ಅವರಿಗೆ ಯಾಕಿಲ್ಲ? ವಿಜಯೇಂದ್ರ ಅವ್ರಿಗೆ ಯಾಕಿಲ್ಲ? ಅಶೋಕ್ ಅವ್ರಿಗೆ ಯಾಕಿಲ್ಲ? ಯಾಕೆ ಅವರು ಒಂದು ಸರಿನೂ ಕೂಡ ಪ್ರತಿಭಟನೆ ಮಾಡಿಲ್ಲ? ಯಾಕಂದರೆ ಇವೆಲ್ಲ ಗೊತ್ತಿತ್ತು ಅವರಿಗೆ, ಅವ್ರದ್ದು ಕಂಪ್ಲೀಟ್ ಪ್ರಜ್ವಲ್ಲಿನ ಬಯೋಡೇಟಾ ಇತ್ತು ಅವ್ರ ಹತ್ರ. ಇದ್ದರೂ ಕೂಡ ಟಿಕೆಟ್ ಕೊಟ್ಟು ಪ್ರಚಾರ ಮಾಡಿ ಆರ್ಸ್ ಬರಬೇಕು ಅಂತ ಭಾಳ ಹಾರ್ಡ್ ವರ್ಕನ್ನು ಮಾಡಿದ್ದಾರೆ ಅವರು. ನೋಡಿ, ನಾನಂತೂ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.